ದಕ್ಷಿಣ ಭಾರತದಲ್ಲಿಯೇ ಇದೇ ಮೊಟ್ಟ ಮೊದಲ ಬಾರಿಗೆ ಭಕ್ತರು ವಿಶೇಷವಾಗಿ ಕೈಲಾಸಗಿರಿ ಬೆಟ್ಟಕ್ಕೆ ಕವಾಡಿಯ ಪಾದಯಾತ್ರೆ ನಡೆಸಿ ಕೈಲಾಸಗಿರಿಯ ನಂದಿ ಹಾಗೂ ಶಿವಲಿಂಗಕ್ಕೆ ಪವಿತ್ರ ಗಂಗಾಜಲದಿಂದ ಅಭಿಷೇಕ ಮಾಡಿದರು. ಈ ಕವಾಡಿ ಪಾದಯಾತ್ರೆಯು ಶ್ರದ್ಧಾ, ನಿಷ್ಠೆ ಹಾಗೂ ಭಕ್ತಿಯ ಅಮೂಲ್ಯ ಸಂಕೇತವಾಗಿದೆ. ಕವಾಡಿ ಎಂದರೆ ಎರಡು ಮಡಿಕೆಗಳನ್ನು ಅಥವಾ ಪಾತ್ರೆಗಳನ್ನು ಬಿದಿರಿನ ಬೊಂಬಿನಲ್ಲಿ ಹಗ್ಗದಿಂದ ಜೋಡಿಸಿ ಅದರೊಳಗೆ ಪವಿತ್ರ ಜಲವನ್ನು ತುಂಬಿ ಭಕ್ತರು ತಮ್ಮ ಹೆಗಲ ಮೇಲೆ ಇಟ್ಟುಕೊಂಡು ಪಾದಯಾತ್ರೆ ನಡೆಸುತ್ತಾರೆ. ಈ ಗಂಗಾ ಜಲವನ್ನು ಶಿವನಿಗೆ ಅರ್ಪಿಸಿ ಅಭಿಷೇಕ ಮಾಡುವುದು ಪಾಪಕ್ಷಮೆ, ಪುಣ್ಯಪ್ರಾಪ್ತಿ ಹಾಗೂ ಶಿವನ ಅನುಗ್ರಹವನ್ನು ಪಡೆಯುವ ಭಾವದಿಂದ ಕೂಡಿದೆ. ಮಳೆಯ ನಡುವೆಯೂ ಹರಕೆ ತೀರಿಸಿದ ಭಕ್ತರು ನಾರಾಯಣಹಳ್ಳಿ ಕ್ರಾಸ್ನಿಂದ ಕೈಲಾಸಗಿರಿ ಬೆಟ್ಟದ ತಿರುವು ತನಕ ಪಾದಯಾತ್ರೆ ನಡೆಸಿದರು. ಗವಿ ಗಂಗಾಧರೇಶ್ವರ ಟ್ರಸ್ಟ್ ಸಹಯೋಗದೊಂದಿಗೆ ಈ ಯಾತ್ರೆಯಲ್ಲಿ ವಿಶೇಷ ಪೂಜೆ ನೆರವೇರಿಸಲಾಯಿತು. ಭಕ್ತರು ಸುರಿಯುವ ಮಳೆಯನ್ನು ಲೆಕ್ಕಿಸದೆ ಹೆಗಲ ಮೇಲಿರುವ ಕವಾಡಿಯೊಂದಿಗೆ ನಂದಿ ಹಾಗೂ ಶಿವಲಿಂಗಕ್ಕೆ ನೀರಿನ ಅಭಿಷೇಕ ನೆರವೇರಿಸಿದರು. ಈ ಪವಿತ್ರ ಕವಾಡಿ ಪಾದಯಾತ್ರೆಯು ಶ್ರಾವಣ ಮಾಸದ ಪ್ರತಿ ಶನಿವಾರ, ಭಾನುವಾರ ಹಾಗೂ ಸೋಮವಾರಗಳಂದು ಆಗಸ್ಟ್ ಇಪ್ಪತ್ತೈದರ ತನಕ ನಡೆಯಲಿದೆ ಎಂಬುದಾಗಿ ಆಯೋಜಕರು ತಿಳಿಸಿದ್ದಾರೆ. ಚತುರ್ಮುಖ ಲಿಂಗಕ್ಕೂ ಕವಾಡಿಯ ಮೂಲಕ ಈ ಪವಿತ್ರ ಜಲ ಸೇವೆ ಅರ್ಪಿಸಲಾಯಿತು. ಇದು ಭಕ್ತಿಯ ಶ್ರೇಷ್ಠ ರೂಪ. ತಮಿಳುನಾಡು, ಆಂಧ್ರಪ್ರದೇಶ, ತೆಲಂಗಾಣ, ಕರ್ನಾಟಕ ಹಾಗೂ ಉತ್ತರ ಭಾರತದ ಕೆಲ ಭಾಗಗಳಲ್ಲಿ ಕವಾಡಿ ಯಾತ್ರೆ ನಡೆಯುವ ಪದ್ಧತಿ ಇದೆ. ಭಕ್ತರು ಕೆಲ ದಿನಗಳ ಉಪವಾಸ, ಬ್ರಹ್ಮಚರ್ಯ ಪಾಲನೆ ಮೂಲಕ ತಮ್ಮ ಮನಸ್ಸು ಹಾಗೂ ಶರೀರವನ್ನು ಶುದ್ಧಗೊಳಿಸಿ ಕಾಲ್ನಡಿಗೆಯಲ್ಲಿ ಶಿವನ ದೇವಾಲಯಕ್ಕೆ ತೆರಳಿ ಈ ಜಲವನ್ನು ಅಭಿಷೇಕವಾಗಿ ಅರ್ಪಿಸುತ್ತಾರೆ. ಇದನ್ನು ಕಾವಡಿಯ ಸೇವೆ ಎಂದು ಕರೆಯಲಾಗುತ್ತದೆ. ಕೈಲಾಸಗಿರಿ ಬೆಟ್ಟದಲ್ಲಿ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆಯೂ ಮಾಡಲಾಗಿತ್ತು.
ನಾವು ಒಂದು ಎಲ್ಲ ಉದ್ದೇಶಪೂರ್ವಕವಾಗಿ ಹುಡುಗರೆಲ್ಲ ಒಂದು ಟೀಮ್ ವರ್ಕ್ ಮಾಡಬೇಕಂತ ಒಂದು ಆಸೆಯಿಂದ ಭಕ್ತ ಹಿಂದ್ ಹಿಂದುತ್ವವನ್ನು ಬೆಳೆಸ್ಬೇಕು, ಇಡೀ ಇಡೀ ಚಿಂತಾಮಣಿ ತಾಲೂಕನ್ನು ಇಡೀ ಇಂಡಿಯಾಗೆ ಗೊತ್ತಾಗಬೇಕು. ಈ ಕೈಲಾಸಗಿರಿ ಬೆಟ್ಟ ಅನ್ನೋದನ್ನ ಇಡೀ ನಮ್ಮ ಟೋಟಲ್ ಇಂಡಿಯಾಗೆ ಗೊತ್ತಾಗಿ ಇಡೀ ಪ್ರಪಂಚದಲ್ಲಿ ಒಂದು ಹೆಸರುವಾಸಿ ಆಗಬೇಕು ಕೈಲಾಸಗಿರಿ ಅನ್ನೋದು ನಮ್ಮ ಉದ್ದೇಶ ಸರ್. ಅದನ್ನು ಬಿಟ್ಟು ಬೇರೆ ಏನೂ ಇಲ್ಲ. ದುಡ್ಡುಗೋಸ್ಕರ ಆಗಲಿ ಬೇರೆ ಬಿಸ್ನೆಸ್ ಆಗಲಿ ನಾವೇನೂ ಮಾಡ್ತಾಯಿಲ್ಲ ಸರ್. ಇದು ಬಂದ್ಬಿಟ್ಟು ಕೈಲಾಸಗಿರಿ ಬೆಟ್ಟ ಅನ್ನೋದನ್ನ ಇಡೀ ವರ್ಲ್ಡ್ಗೆ ಗೊತ್ತಾಗಬೇಕು ಅನ್ನೋ ಒಂದು ಉದ್ದೇಶದಿಂದ ಇದೊಂದು ಯಾತ್ರೆನ ನಾವು ಇವತ್ತು ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಸರ್. ಇದೇ ಸರ್ ಮೊದಲ ಉದ್ದೇಶ ಅಷ್ಟೇ.
ಉತ್ತರ ಭಾರತದಲ್ಲಿ ನಡೀತಾ ಇರ್ತಕ್ಕಂತಹ ಕಾರ್ಯಕ್ರಮ ಆಗಿತ್ತು. ಈಗ ದಕ್ಷಿಣ ಭಾರತಕ್ಕೂ ಇದು ಹಬ್ತಾ ಇದೆ. ಮೊದಲನೇ ಬಾರಿಗೆ ಚಿಂತಾಮಣಿಯಲ್ಲಿ ನಡೀತಾ ಇದೆ. ಗವಿಗಂಗಾಧರೇಶ್ವರ ಟ್ರಸ್ಟ್ ವತಿಯಿಂದ ಈ ಏನು ಕಾವಡಿಯ ಇದನ್ನ ಪ್ರಾರಂಭ ಮಾಡಿದರೆ ತುಂಬ ಒಳ್ಳೆಯದು. ಸಮಸ್ತ ಜನಕ್ಕೂ ಒಳ್ಳೆಯದಾಗಬೇಕು ಅಂತ ಹೇಳಿ ಕೋರ್ತಾ ಈ ಗಂಗೆಯನ್ನ ಅಲ್ಲಿ ಬೆಟ್ಟದ ಮೇಲೆ ಇರತಕ್ಕಂತಹ ಶಿವಲಿಂಗದ ಮೇಲೆ ಈ ಗಂಗೆಯನ್ನು ನಾವು ಇಲ್ಲಿಂದ ತಗೊಂಡೋಗಿ ಎಲ್ಲಿ ಇಳಿಸ್ತೀರಾ ಅಲ್ಲಿ ನಮ್ಮ ಏನು ಕೋರಿಕೆಗಳಿದ್ದಾವೆ, ಆ ಕೋರಿಕೆಗಳು ನೆರವೇರಿಸೋದಕ್ಕೋಸ್ಕರ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಗಂಗಾ ಜಲವನ್ನು ಅಲ್ಲಿ ನಮ್ಮ ಈಶ್ವರನ ಲಿಂಗದ ಮೇಲೆ ಧಾರೆ.
ಬೋಲೋ ಬೋಲೋ ಶಂಕರ, ಹರ ಹರ ಮಹಾದೇವ್.
ಮಹೇರ್ಣಾಯ ಚಕ್ಷಸೆ ಯೋ ವಶಿವತಮೋ ರಸಃ ತಸ್ಯ ಭಾಜಯತೇನಃ.